ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ 29ಕ್ಕೆ ಶನಿ ಸಂಚಾರ ಆಗ್ತಾ ಇದೆ ಕುಂಭರಾಶಿಯಿಂದ ಮೀನರಾಶಿಗೆ. ಪ್ರತಿಯೊಬ್ಬರಿಗೂ ಕೂಡ ಏನಾಗಬಹುದು ನಮ್ಮ ಜೀವನದಲ್ಲಿ, ಶನಿಯ ಸಂಚಾರದಿಂದ ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆಗಳಾಗುತ್ತಾ ಅನ್ನುವಂತಹ ಒಂದಷ್ಟು ಕುತೂಹಲ ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ. ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಇದೆ ಶನಿ ಸಂಚಾರ, ಈ 2.5 ವರ್ಷ ಏನೆಲ್ಲ ಫಲಗಳನ್ನು ಕೊಡ್ತಾನೆ ಶನಿ, ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಗುರೂಜಿಯವರು ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೋಡಿ, ಶನಿ ಸಂಚಾರ ಮಾರ್ಚ್ 29ನೇ ತಾರೀಕು 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲೂ ಕೂಡ ವೃಶ್ಚಿಕ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವ ರೀತಿ ಸಮಸ್ಯೆಗಳು ಆಗಬಹುದು, ಅದಕ್ಕೆ ಹೇಗೆ ಪರಿಹಾರವನ್ನು ಮಾಡ್ಕೋಬಹುದು. ನೋಡಿ, ಆರಂಭದಲ್ಲೇ ನಾನು ಹೇಳ್ಬಿಡ್ತೀನಿ, ವೃಶ್ಚಿಕ ರಾಶಿಯವರಿಗೆ ಶನಿ ಸಂಚಾರ ಚೆನ್ನಾಗಿದೆ, ಆದಾಯದಲ್ಲಿ ಹೆಚ್ಚಳ ಆಗತ್ತೆ ಖಂಡಿತವಾಗ್ಲೂ ಕೂಡ. ನೋಡಿ, ಶನಿಯನ್ನು ನಾವು ಕರ್ಮಕಾರಕ ಅಂತ ಕರಿತೀವಿ. ಈ 2.5 ವರ್ಷಗಳಿಗೊಮ್ಮೆ ಸ್ಥಾನ ಬದಲಾವಣೆ ಮಾಡುವಂತಹ ಶನಿ 29 ಮಾರ್ಚ್ 2025 ರಾತ್ರಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಕ್ತಾಯವಾಗತ್ತೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗತ್ತೆ. ಹಾಗಾದರೆ ವೃಶ್ಚಿಕ ರಾಶಿಯವರಿಗೆ ಏನಾಗಬಹುದು? ವೃಶ್ಚಿಕ ರಾಶಿಯವರಿಗೆ ಬಹಳಷ್ಟು ಕುತೂಹಲ ಇರುತ್ತೆ, ನಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆಗಳಾಗತ್ತಾ? ನೋಡಿ, ವೃಶ್ಚಿಕ ರಾಶಿಯ 3ನೇ 4ನೇ ಮನೆಯ ಅಧಿಪತಿ ಶನಿ 5ನೇ ಮನೆಗೆ ಚಲಿಸ್ತಾನೆ. ಇದು ಖಂಡಿತವಾಗ್ಲೂ ಕೂಡ ನಿಮ್ಮ ಪ್ರಣಯ ಸಂಬಂಧಗಳನ್ನು ಬಲಪಡಿಸುತ್ತೆ, ಪ್ರೀತಿ ಪಾತ್ರರನ್ನ ನಿಮ್ಮ ಹತ್ತಿರ ತರುತ್ತೆ, ನಿಮ್ಮ ಬಂಧ ಗಟ್ಟಿಯಾಗತ್ತೆ. ನೋಡಿ, ಯಾರಾದರೂ ವೃಶ್ಚಿಕ ರಾಶಿಯವರು ಪ್ರೀತಿ ಪ್ರೇಮದಲ್ಲಿದ್ದರೆ ಖಂಡಿತವಾಗ್ಲೂ ಕೂಡ ಗಟ್ಟಿಯಾಗತ್ತೆ, ಮದುವೆ ಫಿಕ್ಸ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ನೀವು ಸಂಬಂಧದಲ್ಲಿ ಪ್ರಾಮಾಣಿಕರಾಗಿದ್ದರೆ ಖಂಡಿತವಾಗ್ಲೂ ಕೂಡ ಅದು ಮದುವೆಯ ಹಂತಕ್ಕೂ ಕೂಡ ಹೋಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ, ಶನಿಯ ಸಂಚಾರ ಬಹಳ ಅದ್ಭುತವಾಗಿದೆ. ಮತ್ತೊಂದು ಕಡೆ ಯಶಸ್ವಿ ಉದ್ಯೋಗವನ್ನು ಬದಲಾಯಿಸಬಹುದು. ಅಂದರೆ ಒಂದು ಯಶಸ್ವಿ ಉದ್ಯಮಿಗಳಾಗ್ತೀರಾ, ಉದ್ಯೋಗದಲ್ಲೂ ಕೂಡ ಬಡ್ತಿ ಸಿಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಆದರೆ ಜುಲೈ ಹಾಗೆ ನವೆಂಬರ್ನ ನಡುವೆ, July, August, September, October, November ಈ 5 ತಿಂಗಳೇನಿದೆ, ಈ ಮಧ್ಯದಲ್ಲಿ ಯಾವುದೇ ಉದ್ಯೋಗವನ್ನು ಬದಲಾವಣೆ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಉದ್ಯೋಗ ಬದಲಾವಣೆ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ, ಎಲ್ಲೋ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ತಾ ಇರುತ್ತೆ, ಇದ್ದಂತಹ ಸ್ಥಳದಲ್ಲಿ ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಖಂಡಿತ ಆ ರೀತಿಯ ಬದಲಾವಣೆ ಬೇಡ, ಸ್ವಲ್ಪ ಮಟ್ಟಿಗೆ ಹೋಲ್ಡ್ ಮಾಡಿ. ನೀವೇನಾದರೂ ಬದಲಾವಣೆ ಮಾಡಿಬಿಡ್ತೀರಾ ಜುಲೈಯಿಂದ ನವೆಂಬರ್ ಮಧ್ಯಭಾಗದಲ್ಲಿ ವೃಶ್ಚಿಕ ರಾಶಿಯವರು ಅಂದರೆ ಒಂದಷ್ಟು ಸಮಸ್ಯೆಗಳು ಎದುರಾಗತ್ತೆ. ಆ ಸಮಸ್ಯೆಗಳನ್ನು ನಿಮ್ಮ ತಲೆ ಮೇಲೆ ಹಾಕೊಳ್ಳೋದಕ್ಕೆ, ಎದುರಿಸೋದಕ್ಕೆ ಸಿದ್ಧರಾಗಿರಿ ಅಂತಷ್ಟೇ ಹೇಳಬಹುದು.
ಮಾಡಬೇಡಿ, ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂದರೆ ಬರುವಂತಹ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಹುಷಾರಾಗಿರಿ ವೃಶ್ಚಿಕ ರಾಶಿಯವರು. ಇದೆಲ್ಲವೂ ಕೂಡ ಆಗೋದು ಶನಿ ಸಂಚಾರದಿಂದ. ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಕೂಡ ಶುಭ ಇದೆ. ವಿದ್ಯಾರ್ಥಿಗಳಿಗೆ ಆದಾಯದಲ್ಲಿ ಹೆಚ್ಚಳ ಆಗತ್ತೆ. ವ್ಯಾಪಾರಸ್ಥರಿಗೆ ಹೊಸ ಹೂಡಿಕೆ ಖಂಡಿತವಾಗ್ಲೂ ಕೂಡ ಲಾಭ ತರತ್ತೆ. ವ್ಯಾಪಾರಸ್ಥರು ಹೊಸ ಹೊಸ ಹೂಡಿಕೆಗಳನ್ನು ಮಾಡಿ ಖಂಡಿತವಾಗ್ಲೂ ಕೂಡ ಈ ಸಮಯದಲ್ಲಿ ಲಾಭ ಆಗತ್ತೆ. ಷೇರು ಮಾರುಕಟ್ಟೆ ಅಲ್ಲಿ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ ಖಂಡಿತ ವೃಶ್ಚಿಕ ರಾಶಿಯವರಿಗೆ ಲಾಭದಾಯಕವಾದಂತಹ ಸಮಯ ಅಂತಲೇ ಹೇಳಬಹುದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಿ. ಚೆನ್ನಾಗಿದೆ, ಆದರೆ ನೀವಿಡುವಂತಹ ಹೆಜ್ಜೆ ಬಹಳ ಎಚ್ಚರವಾಗಿರಲಿ. ಚೆನ್ನಾಗಿದೆ ಅಂದ್ಕೊಂಡು ನಾನು ಮಾಡಿದ್ದೆಲ್ಲವೂ ರೈಟ್, ಎಲ್ಲವೂ ಕೂಡ ಸರಿ ಅಂತ ಅಲ್ಲ. ಮಾತನಾಡೋದಕ್ಕಿಂತ ಮುಂಚೆ ಎಚ್ಚರವಾಗಿರಬೇಕು. ಮತ್ತು ಉದ್ಯೋಗ ಒಂದು ನಡ್ಕೊಂಡು ಹೋಗ್ತಾ ಇರುತ್ತೆ ಒಂದು ಹಂತದಲ್ಲಿ. ಒಳ್ಳೊಳ್ಳೆ ಅವಕಾಶಗಳು ಬಂತು ಅಂತ ಹೇಳಿದ್ರೆ ಖಂಡಿತ ಚೇಂಜ್ ಮಾಡ್ಕೊಳ್ಳಿ. ನೀವಾಗೇ ಚೇಂಜ್ ಮಾಡ್ಕೊಳ್ಳೋಕೆ ಹೋಗಿ ಜುಲೈಯಿಂದ ನವೆಂಬರ್ ತಿಂಗಳ ಮಧ್ಯಭಾಗದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ನೀವು ಮೈ ಮೇಲೆ ಎಳ್ಕೋಬೇಡಿ. ಹಾಗಾಗಿ ಹುಷಾರಾಗಿರಿ ಅಂತಷ್ಟೇ ಹೇಳಬಹುದು. ಮತ್ತು ವ್ಯಾಪಾರ ಮಾಡ್ತಾ ಇದ್ದಂತಹ ವ್ಯಾಪಾರಸ್ಥರಿಗೆ ಖಂಡಿತ ಶನಿಯಿಂದ ಅಂತಹ ಯಾವುದೇ ತೊಂದರೆಗಳಂತೂ ಖಂಡಿತ ವೃಶ್ಚಿಕ ರಾಶಿಯವರಿಗೆ ಆಗಲ್ಲ. ಆದಾಯದಲ್ಲಿ ಹೆಚ್ಚಳ ಆಗತ್ತೆ. ಸೊ ಆರೋಗ್ಯದ ಕಡೆಗೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಕೊಡಿ. ಆರೋಗ್ಯವೇ ಭಾಗ್ಯ. ಹಾಗಾಗಿ ದಿನನಿತ್ಯ ವ್ಯಾಯಾಮ ಇರಬಹುದು, ನಿಮ್ಮ ದೇಹಕ್ಕೆ ಒಂದಷ್ಟು ಟೈಮ್ಗಳನ್ನು ಕೊಡೋದನ್ನು ಕಲ್ತ್ಕೊಳ್ಳಿ. ಕೆಲಸ ಕೆಲಸ ಅಂದ್ಕೊಂಡು ಆರೋಗ್ಯದ ಬಗ್ಗೆ ಕೇರ್ಲೆಸ್ಸನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದಷ್ಟು ಪರಿಹಾರ, ಬಹಳ ಸಿಂಪಲ್ ಆದಂತಹ ಪರಿಹಾರ. ಪ್ರತಿ ಶನಿವಾರ ಟೈಮ್ ಆಗಲ್ಲ ಅಂದ್ರೂ ಟೈಮ್ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಕೇವಲ 8 ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸಿ. ಯಾರಿಗೆಲ್ಲ ಹೇಳ್ಕೊಳ್ಳೋದಕ್ಕೆ ಬರುತ್ತೆ, ಪ್ರತಿ ಶನಿವಾರ ಸಂಜೆನೋ ಬೆಳಗ್ಗೆನೋ ನಿಮ್ಗೆ ಯಾವಾಗಾಗುತ್ತೆ ಆವಾಗ ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ಕೂತ್ಕೊಂಡು 8 ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸ್ತಾ ಬನ್ನಿ. ಯಾರಿಗೆ ಹೇಳ್ಕೊಳ್ಳೋದಕ್ಕೆ ಬರಲ್ಲ ಅನ್ನೋರು ಕೇಳಿ, ಖಂಡಿತ ಒಳ್ಳೆಯದಾಗತ್ತೆ. ಒಟ್ಟಾರೆ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಫಲ ಇದೆ. ಶನಿಯ ಸಂಚಾರ ಏನಿದೆ ಇದು ಆದಾಯದಲ್ಲಿ ಖಂಡಿತವಾಗ್ಲೂ ಕೂಡ ಹೆಚ್ಚಳ ಆಗತ್ತೆ. ಹಾಗಾಗಿ ಅದ್ಭುತವಾದಂತಹ ಫಲಿತಾಂಶ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ವೃತ್ತಿ ಇರಬಹುದು, ಉದ್ಯೋಗ, ವೈಯಕ್ತಿಕ ಜೀವನ ಎಲ್ಲವೂ ಕೂಡ ಚೆನ್ನಾಗಿದೆ. ಆದರೆ ಉದ್ಯೋಗ ಬದಲಾವಣೆ ಮಾಡೋದಕ್ಕೆ ಹೋಗಬೇಡಿ. ಒಂದು 3-4 ತಿಂಗಳು ಉದ್ಯೋಗ ಬದಲಾವಣೆ ಬೇಡ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.